ನಮಸ್ಕಾರ, ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಹೆಡ್ಲೈನ್ಸ್. ಸಿದ್ದರಾಮಯ್ಯ ತಿಹಾರ್ ಜೈಲಿಗೆ ಹೋಗಿ ಸತ್ಯ ತಿಳಿದುಕೊಳ್ಳಲಿ, ಅವರು ಒಂದು ಮುಖವನ್ನು ಮಾತ್ರ ಗೌರವಿಸುತ್ತಿದ್ದಾರೆ, ಸಚಿವ ಸಿಟಿ ರವಿ ವಾಗ್ದಾಳಿ. ಎಗ್ಗಿಲ್ಲದೆ ನಡೆಯುತ್ತಿದೆ ಅಕ್ರಮ ನಾಡ ಪಿಸ್ತೂಲ್ ದಂಧೆ, ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾದ ಪೊಲೀಸರು, ಬಂಧಿತರಿಂದ ನಾಡ ಪಿಸ್ತೂಲ್ ಜಪ್ತಿ. ಬೈಕ್ಗೆ ಲಾರಿ ಡಿಕ್ಕಿ, ಬೈಕ್ ಸವಾರ ಸ್ಥಳದಲ್ಲೇ ಸಾವು, ರೋಡ್ ಹಂಪ್ಸ್ ಹಾಕುವಂತೆ ಸ್ಥಳೀಯರಿಂದ ರಸ್ತೆ ತಡೆದು ಪ್ರತಿಭಟನೆ. ಹುಬ್ಬಳ್ಳಿಯ ರೈಲ್ವೆ ನಿಲ್ದಾಣದಲ್ಲಿ ಬಾಂಬ್ ಬ್ಲಾಸ್ಟ್, ಆಂಧ್ರ ಮೂಲದ ವ್ಯಕ್ತಿಗೆ ಗಂಭೀರ ಗಾಯ, ಸ್ಫೋಟದ ತೀವ್ರತೆಗೆ ಹುಸೇನ್ ಕೈ ಛಿದ್ರ ಛಿದ್ರ. ಉತ್ತರ ಕರ್ನಾಟಕದಲ್ಲಿ ಭಾರಿ ಮಳೆ, ಒಂದೆಡೆ ವಾಹನ ಸವಾರರ ಪರದಾಟ, ಇನ್ನೊಂದೆಡೆ ಬಿತ್ತನೆಗೆ ತಯಾರಿ ನಡೆಸಿದ ಅನ್ನದಾತ. ವೀರ ಸಾವರ್ಕರ್ ಸಿದ್ಧಗಂಗಾಶ್ರೀ ವ್ಯಕ್ತಿತ್ವ ತುಲನೆ ಸರಿಯಲ್ಲ, ಇಬ್ಬರಿಗೂ ಭಾರತ ರತ್ನ ನೀಡುವುದರಿಂದ ಪ್ರಶಸ್ತಿಯ ಬೆಲೆ ಹೆಚ್ಚಲಿದೆ. ಸಿದ್ದರಾಮಯ್ಯ ತಿಹಾರ್ ಜೈಲಿಗೆ ಹೋಗಲಿ. ಸಿದ್ದರಾಮಯ್ಯ ತನ್ನ ಹೆಸರಲ್ಲಿ ಸಿದ್ಧ ರಾಮ ಇಬ್ಬರು ಇದ್ದಾರೆ ಅಂತ ಡೈಲಾಗ್ ಹೊಡಿತಾರೆ. ಸಿದ್ದರಾಮಯ್ಯ ಮಾತಿನ ಹಿಂದೆ ತಂತ್ರಗಾರಿಕೆ ಇದೆ. ಹೀಗೆಂದು ಸಿದ್ದರಾಮಯ್ಯ ವಿರುದ್ಧ ಸಚಿವ ಸಿಟಿ ರವಿ ವಾಗ್ದಾಳಿ ನಡೆಸಿದರು.
ವಿಜಯಪುರದಲ್ಲಿ ಇಂದು ಮಾಧ್ಯಮದವರನ್ನು ಉದ್ದೇಶಿಸಿ ಮಾತನಾಡಿದ ಪ್ರವಾಸೋದ್ಯಮ ಸಚಿವ ಸಿಟಿ ರವಿ, ಟಿಪ್ಪು ವೈಭವೀಕರಿಸಿದವರಿಗೆ ಸಾವರ್ಕರ್ ಹಿಂದೂ ಎನ್ನುತ್ತಿರುವುದು ಅಚ್ಚರಿ ಮೂಡಿಸಿದೆ. ಟಿಪ್ಪು ವೈಭವೀಕರಿಸುವಾಗ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ತತ್ವ ಸಿದ್ಧಾಂತ ಅಡಿ ಆಗಲ್ಲ. ಸಿದ್ದರಾಮಯ್ಯ ತಾನು ಹಿಂದೂ ಅಂತಾರೆ. ಸಿದ್ದರಾಮಯ್ಯ ತನ್ನ ಹೆಸರಿನಲ್ಲಿ ಸಿದ್ದರಾಮ ಇಬ್ಬರು ಇದ್ದಾರೆ ಅಂತ ಡೈಲಾಗ್ ಹೊಡಿತಾರೆ. ಈಗ ಹೀಗೆ ಮಾತಾಡ್ತಿದ್ದಾರೆ. ಸಿದ್ದರಾಮಯ್ಯ ಮಾತಿನ ಹಿಂದೆ ತಂತ್ರಗಾರಿಕೆ ಇದೆ ಎಂದು ವ್ಯಂಗ್ಯವಾಡಿದ್ರು. ಇನ್ನು ವೀರ್ ಸಾವರ್ಕರ್ ಕುರಿತು ಮಾಜಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆ ವಿಚಾರ ಪ್ರತಿಕ್ರಿಯಿಸಿದ ಅವರು, ವೀರ್ ಸಾವರ್ಕರ್ ಸಿದ್ಧಗಂಗಾ ಶ್ರೀ ವ್ಯಕ್ತಿತ್ವ ತುಲನೆ ಸರಿಯಲ್ಲ. ಇಬ್ಬರಿಗೂ ಭಾರತ ರತ್ನ ನೀಡುವುದರಿಂದ ಪ್ರಶಸ್ತಿ ಬೆಲೆ ಹೆಚ್ಚಲಿದೆ. ಸಿದ್ದರಾಮಯ್ಯ ತಿಹಾರ್ ಜೈಲಿಗೆ ಹೋಗಲಿ, ಅಲ್ಲಿ ವೀರ್ ಸಾವರ್ಕರ್ ಕರಿ ನೀರಿನ ಶಿಕ್ಷೆಯನ್ನು ಹೇಗೆ ಕೊಟ್ಟಿದ್ರು ಅನ್ನೋದನ್ನ ನೋಡಲಿ, ಆಗ ಸತ್ಯ ಗೊತ್ತಾಗುತ್ತದೆ ಎಂದರು. ಸಿದ್ದರಾಮಯ್ಯ ಮಾತಿನ ಹಿಂದೆ ತಂತ್ರಗಾರಿಕೆ ಇದೆ. ಅಂದು ಕಾಂಗ್ರೆಸ್ಗರು ಅಂಬೇಡ್ಕರ್ಗೆ ಅಪಮಾನ, ಇಂದು ಸಾವರ್ಕರ್ಗೆ ಸಿದ್ದರಾಮಯ್ಯ ಅಪಮಾನ ಮಾಡಿದ್ದಾರೆ. ಪದೇ ಪದೇ ಸ್ವಾತಂತ್ರ್ಯ ಹೋರಾಟಗಾರರ ಅಪಮಾನವಾಗುತ್ತಿದೆ. ಕಾಂಗ್ರೆಸ್ ಆದವರು ಮಾತ್ರ ಸ್ವಾತಂತ್ರ್ಯ ಹೋರಾಟಗಾರರು ಅಂತ ಮಾತ್ರ ಬಿಂಬಿಸಲು ಹೊರಟಿದ್ದಾರೆ. ಹೀಗೆ ಮುಂದೆ ಹೊರದ್ರೆ ಸುಭಾಷ್ ಚಂದ್ರ ಬೋಸ್ ಸ್ವಾತಂತ್ರ್ಯ ಹೋರಾಟಗಾರ ಅಲ್ಲ ಅಂತ ಹೇಳ್ತಾರೆ. ಗಾಂಧೀಜಿ, ಚಂದ್ರಶೇಖರ್, ಅಶ್ಫಾಕ್ ಖಲಾಲ್ ಖಾನ್ ಸೇರಿದಂತೆ ಎಲ್ಲ ಹೋರಾಟಗಾರರ ಬಗ್ಗೆ ಗೌರವವಿದೆ. ಒಂದು ಮುಖವನ್ನು ಮಾತ್ರ ಗೌರವಿಸುತ್ತಿದ್ದಾರೆ ಎನ್ನುವ ಮೂಲಕ ಸಿದ್ದರಾಮಯ್ಯ ವಿರುದ್ಧ ಸಿಟಿ ರವಿ ವಾಗ್ದಾಳಿ ನಡೆಸಿದರು.
ವಾದ ಆಗಿದೆ. ಅದಕ್ಕೆ ನಾನು ಹೇಳಿದ್ದು, ಅವರು ಸೆಲ್ಯುಲರ್ ಜೈಲಿಗೆ ಹೋಗ್ಲಿ, ಒಂದ್ಸರಿ ನೋಡ್ಲಿ. ಅಲ್ಲಿ ಗಾಣ ತಿರುಗಿಸಿದ ಕಷ್ಟ ಅನುಭವಿಸಿದಾಗ ಡಿಸ್ಕವರಿ ಆಫ್ ಇಂಡಿಯಾ ಬರೆಯೋದಕ್ಕಿಂತ ಗಾಣ ತಿರುಗಿಸೋದು ಎಷ್ಟು ಕಷ್ಟ ಅಂತ ಅರ್ಥ ಆಗುತ್ತೆ. ಹಾಗೇನೆ ನಲವತ್ತೆಂಟು ವರ್ಷಗಳ ಕರಿನೀರಿನ ಶಿಕ್ಷೆ ಅವರಿಗೆ ಕೊಟ್ಟಿದ್ರು ಅನ್ನೋದನ್ನು ನೋಡಿದಾಗ, ಮತ್ತು ಅಭಿನವ ಭಾರತ ಸಂಘಟನೆಯಿಂದಾಗಿ ಹೇಗೆ ಮದನ್ಲಾಲ್ ಡಿಂಗ್ರಾನಂತ ಶ್ರೀಮಂತ ವೈಭವೋಪೇತ ಜೀವನ ನಡೆಸ್ತಿದ್ದವನು ಇವರ ಪ್ರೇರಣೆಯಿಂದ ಸ್ವತಂತ್ರ ಹೋರಾಟಕ್ಕೆ ತನ್ನ ಜೀವನವನ್ನೇ ಅರ್ಪಣೆ ಮಾಡುವ ರೀತಿ ತಯಾರಾದ ಅನ್ನುವಂಥ ಸತ್ಯನೂ ಗೊತ್ತಾಗುತ್ತೆ. ಹಾಗಾಗಿ ಅವ್ರ ಮನಸ್ಥಿತಿಯನ್ನು ಹಿಂದೂ ಅವ್ರು ಹಿಂದೂ ಸಂಘಟನೆಗೆ ಮಾಡಿದ್ರು ಅಂತ ಹೇಳಿದ್ರು. ಟಿಪ್ಪು ಸುಲ್ತಾನ್ ವೈಭವೀಕರಿಸಿದವರಿಗೆ ಸ್ವತಂತ್ರ ಹೋರಾಟಗಾರ ವೀರ ಸಾವರ್ಕರ್ ಹಿಂದೂ ಸಂಘಟಕ ಅಂತ ಕಾಣ್ತಿರೋದೇ ಒಂದು ಆಶ್ಚರ್ಯ ಸಂಗತಿ. ಯಾಕಂದ್ರೆ ಟಿಪ್ಪು ಪರ್ಷಿಯನ್ ಭಾಷೆಯನ್ನು ಆಡಳಿತ ಭಾಷೆಯನ್ನಾಗಿ ಈ ರಾಜ್ಯದ ಮೇಲೆ ಹೇರಿದವರು. ಕೊಡವರು, ಕ್ರಿಶ್ಚಿಯನ್ರು, ಇಲ್ಲಿ ಮದಕರಿ ನಾಯಕನ ವಂಶಸ್ಥರು, ಅವ್ರನ್ನೆಲ್ಲರೂ ದಾರುಣವಾಗಿ ಕೊಂದವರು. ಅವ್ರನ್ನ ವೈಭವೀಕರಿಸೋದಕ್ಕೆ ಸಿದ್ದರಾಮಯ್ಯನವರಿಗೆ ಇತಿಹಾಸ ಪ್ರಜ್ಞೆ, ವಾಸ್ತವಿಕ ಸತ್ಯ ಸಂಗತಿ ಅದೇನೂ ಅಡ್ಡ ಬರೋದಿಲ್ಲ. ಈಗ ಅವರು ಹಿಂದೂ ಸಮಗ್ರವಾಗೆಲ್ಲ ಹಿಂದೂಗಳ ಪರವಾಗಿ, ಗಾಂಧೀಜಿನೇ ಸ್ವತಃ ಅಗ್ರ ಹಿಂದುತ್ವದ ಪ್ರತಿಪಾದಕ. ಅವರ ಭಜಿ ಅವರ ಇಡೀ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಿದ್ದೆ ರಘುಪತಿ ರಾಘವ ಭಜನೆ ಮೂಲಕ. ಅವರ ಘೋಷಣೆನೆ ಗ್ರಾಮ ರಾಜ್ಯದಿಂದ ರಾಮರಾಜ್ಯ ಅಂತ. ರಾಮರಾಜ್ಯದ ಕಲ್ಪನೆಯನ್ನ ಸ್ವತಂತ್ರ ಪೂರ್ವದಲ್ಲಿ ಬಿತ್ತಿದ್ದೆ ಮಹಾತ್ಮ ಗಾಂಧೀಜಿಯವರು. ಹಂಗಾರೆ ಮಹಾತ್ಮ ಗಾಂಧೀಜಿಯವ್ರನ್ನ ಮಹಾತ್ಮ ಅಂತ ಕರೆದಿರೋದು, ರಾಷ್ಟ್ರಪಿತ ಅಂತ ಕರೆದಿರೋದೆಲ್ಲ ತಪ್ಪು ಅಂತ ಸಿದ್ದರಾಮಯ್ಯ ಹೇಳ್ತಾರ? ಮತ್ತೆ ಹೇಳ್ತಾರೆ, ಓಟ್ ಬೇಕಾದಾಗ ನಾನು ಹಿಂದೂ, ನನ್ನ ಹೆಸರಿನಲ್ಲಿ ಸಿದ್ದರಾಮ ಎರಡೂ ಇದೆ ಡೈಲಾಗ್ ಹೊಡಿತಾರೆ.
ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅವರು
ಹಿಂದೂಗಳನ್ನ ಕಂಡ್ರಾಗಲ್ಲ ಅಂತ ಮನಸ್ಥಿತಿಯನ್ನ ಬಿಂಬಿಸ್ತಾರೆ. ಇದು ದ್ವಂದ್ವ ಮನಸ್ಥಿತಿಯ ಪ್ರತಿಪಾದನೆ.
ಈಗ ಸಿದ್ದರಾಮಯ್ಯ ರಾಜಕೀಯ ಮತ್ತು ಪ್ರಚಾರಕ್ಕೆ ಮಾತ್ರ ಈ ತರ ಹೇಳಿಕೆ.
ಒಂದ್ ಕಡೆಗೆ ಅಲ್ಪಸಂಖ್ಯಾತ ಬಹುಸಂಖ್ಯಾತ ಎತ್ಕಟ್ಟೋದು, ಇನ್ನೊಂದ್ ಕಡೆ ಹಿಂದೂ ಸಮಾಜವನ್ನು ಜಾತಿವಾರು ಒಡೆಯೋದು, ಇದು ಅವರ ರಾಜಕೀಯ ದುರುದ್ದೇಶ. ಆ ರಾಜಕೀಯ ದುರುದ್ದೇಶದಿಂದಲೇನೆ ಹಿಂದೂಗಳು ಒಗ್ಗಟ್ಟಾಗಬಾರ್ದು, ಅವ್ರ ಜಾತಿವಾರು ಒಡೆದು ಹೋಗ್ಬೇಕು, ಅಲ್ಪಸಂಖ್ಯಾತರು ಒಗ್ಗಟ್ಟಾಗಿ ಅವರಿಗೆ ಇವ್ರು ಓಟ್ ಹಾಕ್ಬೇಕು. ಇದು ಅವ್ರ ತಂತ್ರಗಾರಿಕೆಯ ನೀತಿ. ಆ ತಂತ್ರಗಾರಿಕೆಯ ನೀತಿ ಕಾರಣಕ್ಕೋಸ್ಕರನೇ ಈ ರೀತಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ.
ಸರ್, ಸಾವರ್ಕರ್ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಹಿಂದೆನೂ ಸರ್ಕಾರ ಇತ್ತು ಕೇಂದ್ರದಲ್ಲಿ.
ಚರ್ಚೆ ಒಂದು ಚರ್ಚೆಗೆ ಬಂದಿದೆ ನೋಡಿ. ಅಂಬೇಡ್ಕರ್ ಅವ್ರನ್ನ ಭಾರತ ರತ್ನ ಕೊಡೋಕೆ ಕೊಡೋ ಕೆಲಸನ ಯಾವತ್ತೂ ಮಾಡ್ಬೇಕಿತ್ತು. ಆದ್ರೆ ಜವಾಹರ್ಲಾಲ್ ನೆಹರೂರವರಿಗೆ, ಇಂದಿರಾ ಗಾಂಧಿಯವರಿಗೆ, ರಾಜೀವ್ ಗಾಂಧಿಯವರಿಗೆ ಎಲ್ಲ ಕೊಟ್ಕೊಂಡ ನಂತರ ಅಂಬೇಡ್ಕರ್ ಅವರಿಗೆ ಕಾಂಗ್ರೆಸ್ಸೇತರ ಸರ್ಕಾರ ಬಂದು ಕೊಡ್ಬೇಕಾಯ್ತು. ಕಾಂಗ್ರೆಸ್ ಸರ್ಕಾರ ಕೊಡ್ಲಿಲ್ಲ ಅಂಬೇಡ್ಕರ್ ಅವರಿಗೆ ಭಾರತ ರತ್ನನ. ಅಂಬೇಡ್ಕರ್ ಅವರನ್ನು ಕೂಡ ಅಂಬೇಡ್ಕರ್ ಅವರು ಸಮಗ್ರವಾಗಿ ದೇಶಕ್ಕೆ ಸಂಬಂಧಪಟ್ಟಂತೆ ಯೋಚನೆ ಮಾಡಿಲ್ಲ ಅಂತ ಅವತ್ತಿನ ಕಾಂಗ್ರೆಸ್ ಹೇಳ್ತಾ ಇತ್ತು. ಅವರು ಜಾತಿವಾದಿ, ಅದರಲ್ಲೂ ದಲಿತ ಅಂತಲೂ ಹೇಳ್ತಿರ್ಲಿಲ್ಲ, ಬಲಗೈ ಕೋಮಿಗೆ ಸೇರಿದವರು ಅಂತ ಈ ತರ ಒಂದು ಬ್ರಿಟಿಷರ ಮಾನಸಿಕತೆಯನ್ನು ಬಿಂಬಿಸೋ ಕೆಲಸ ಮಾಡ್ತಿದ್ರು. ಅವತ್ತು ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ್ರು, ಇವತ್ತು ಸಾವರ್ಕರ್ ಅವರಿಗೆ ಅಪಮಾನ ಮಾಡೋ ಕೆಲಸ ಮಾಡ್ತಿದ್ದಾರೆ. ಒಂದು ಪ್ರಸ್ತಾವನೆ ಬಂದಿರೋದು, ತೀರ್ಮಾನ ಸರ್ಕಾರದ ಹಂತದಲ್ಲಿ ಆಗ್ಬೇಕು. ಅಲ್ಲಿ ಮಹಾರಾಷ್ಟ್ರ ಬಿಜೆಪಿ ಘಟಕ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಡಬೇಕು ಅನ್ನೋ ಪ್ರಸ್ತಾವನೆಯನ್ನು ಮುಂದಿಟ್ಟಿದೆ. ಹಿಂದೇನೂ ಮುಂದಿಟ್ಟಿತ್ತು, ನಿರ್ಣಯ ಆಗಿಲ್ಲ. ನಿರ್ಣಯಕ್ಕೆ ಮುಂಚೆನೆ ವಿರೋಧ ಮಾಡ್ತಕ್ಕಂಥದ್ದು ಕಾಂಗ್ರೆಸ್ಸಿನ ಸ್ವತಂತ್ರ ಹೋರಾಟಗಾರರ ಬಗ್ಗೆ ಇರೋ ಗೌರವನ, ಮತ್ತು ಅವ್ರಿಗೇನು ಅಂದ್ರೆ ಇನ್ಯಾರು ಸ್ವತಂತ್ರ ಹೋರಾಟಗಾರರಲ್ಲ, ಕಾಂಗ್ರೆಸ್ನಲ್ಲಿ ಇದ್ದವ್ರು ಮಾತ್ರ ಸ್ವತಂತ್ರ ಹೋರಾಟಗಾರರು ಅಂತ ಬಿಂಬಿಸುವಂತ ಒಂದು ಒಂದು ಪ್ರಯತ್ನ ಅವ್ರದ್ದು. ಈ ಹಿನ್ನೆಲೆಯಲ್ಲಿ ಅವರಿಗೆ ಭಗತ್ ಸಿಂಗ್ ಸ್ವತಂತ್ರ ಹೋರಾಟಗಾರ ಅಲ್ಲ, ಕೆಲವು ಕಾಂಗ್ರೆಸ್ ಆಗಿರಲಿಲ್ಲ, ರಾಮ್ ಪ್ರಸಾದ್ ಬಿಸ್ಮಿಲ್ಲಾ ಅಲ್ಲ, ಚಂದ್ರಶೇಖರ್ ಆಜಾದ್ ಅಲ್ಲ, ಇನ್ನೂ ಒಂದು ಹೆಜ್ಜೆ ಮುಂದೆ ಹೋದ್ರೆ ಸುಭಾಷ್ ಚಂದ್ರನು ಅಲ್ಲ ಅಂದ್ಬಿಡ್ತಾರೆ, ಯಾಕೆಂದ್ರೆ ಕಾಂಗ್ರೆಸ್ ಬಿಟ್ಟಿದ್ರು ಅವರು. ಮತ್ತೀಗ ಅವ್ರು ಹೇಳ್ತಾರೆ, ಆ ಇವತ್ತು ಐವನ್ ಡಿಸೋಜನ್ ನಾನು ಹೇಳಿಕೆ ನೋಡಿದೆ, ಅವರು ತಪ್ಪೊಪ್ಪಿಗೆ ಹೇಳಿಕೆ ಕೊಟ್ಟಿದ್ರು. ಹಾಗಿದ್ರೆ ಸುಭಾಷ್ ಚಂದ್ರ ಬೋಸು ಆಜಾದ್ ಹಿಂದ್ ಫೌಜ್ ಕಟ್ಟಿದಾಗ ಮಹಾತ್ಮ ಗಾಂಧಿಯವರು ನಾನೇ ಮೊದಲು ಹಿಡ್ಕೊಡ್ತೀನಿ ಅವ್ರ ತಲೆ ಮರೆಸ್ಕೊಂಡು ಕೆಲಸ ಮಾಡಿದಾಗ ಅಂತ ಹೇಳಿದ್ದಕ್ಕೆ ಹಂಗಾರೆ ಏನ್ ಹೇಳ್ಬೇಕು ನಾವು? ನಾನು ಬ್ರಿಟಿಷರಿಗೆ ನಾನೇ ಸುಭಾಷ್ ಚಂದ್ರ ಬೋಸ್ ಹಿಡ್ಕೊಡ್ತೀನಿ ಅಂತ ಹೇಳಿದ್ರು, ನನಗೆ ಸಿಕ್ಕಿದ್ರೆ ಅಂತ. ಏನ್ ಹೇಳ್ಬೇಕು ನಾವು? ಹಾಗಾಗಿ ಇತಿಹಾಸ ನಾವು ಅವರವರ ಸಾಂದರ್ಭಿಕ ನೆಲೆಯಲ್ಲಿ ನೋಡದೆ ಸಮಗ್ರ ನೆಲೆಯಲ್ಲಿ ನೋಡಿದಾಗ ಇತಿಹಾಸ ಅರ್ಥ ಆಗುತ್ತೆ. ಅವ್ರು ಮಾಡಿದ ಹೋರಾಟ, ಪ್ರಯತ್ನ ಇವೆಲ್ಲವೂ ಅರ್ಥ ಆಗುತ್ತೆ. ನಮಗೆ ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆನೂ ಗೌರವ ಇದೆ. ಚಂದ್ರಶೇಖರ್, ಭಗತ್ ಸಿಂಗ್, ರಾಮ್ ಪ್ರಸಾದ್ ಬಿಸ್ಮಿಲ್ಲಾ, ಅಶ್ಫಾಕುಲ್ಲಾ ಖಾನ್, ವೀರ್ ಸಾವರ್ಕರ್ ಬಗ್ಗೆನೂ ಗೌರವ ಇದೆ. ಸ್ವತಂತ್ರ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಅದು ಅಹಿಂಸಾ ಚಳುವಳಿಯ ಮೂಲಕ ಒಂದ್ ಕಡೆ ನಡೆದ್ರೆ, ಇನ್ನೊಂದ್ ಕಡೆ ಕ್ರಾಂತಿಕಾರಿಗಳು ತಮ್ಮ ಜೀವನವನ್ನೇ ಸಮರ್ಪಣೆ ಮಾಡಿಕೊಂಡು ನಗ್ನಗ್ತಾ ನೇಣ್ಗ ನೇಣ್ಗಂಬಕ್ಕೇರಿ ಬ್ರಿಟಿಷರ ಎದೆ ನಡಗಿಸಿ ಈ ದೇಶಕ್ಕೆ ಸ್ವತಂತ್ರ ಕೊಡುವಂತ ಅನಿವಾರ್ಯತೆಯನ್ನು ಸೃಷ್ಟಿ ಮಾಡಿದ್ರು. ಆ ಬಗ್ಗೆನೂ ನಮಗೆ ಗೌರವ ಇದೆ. ಒಂದ್ ಕಡೆಗೆ ಇವರು, ಇನ್ನೊಂದ್ ಕಡೆಗೆ ಅವರು. ಕೇವಲ ಒಂದು ಮುಖದಲ್ಲಿ ಇತಿಹಾಸವನ್ನ ಹೇಳ್ತಕ್ಕಂಥದ್ದು, ಒಂದು ಮುಖವನ್ನು ಮಾತ್ರ ವೈಭವೀಕರಿಸ್ತಕ್ಕಂಥದ್ದು ಅದನ್ನು ಬಿಜೆಪಿ ಮಾಡ್ತಾರೆ.
ಅಕ್ರಮ ನಾಡ ಪಿಸ್ತೂಲು ದಂಧೆ ಎಗ್ಗಿಲ್ಲದೆ ನಡೆಯುತ್ತಿದೆ. ಕಳೆದ ಕೆಲವು ದಿನಗಳ ಹಿಂದಷ್ಟೇ ಮೂವರು ಅಕ್ರಮ ನಾಡ ಪಿಸ್ತೂಲ್ ಹೊಂದಿದವರನ್ನ ಪೊಲೀಸರು ಬಂಧಿಸಿದ್ರು. ಆದ್ರೆ ಇದೀಗ ಮತ್ತೋರ್ವ ಅಕ್ರಮ ನಾಡ ಪಿಸ್ತೂಲು ಮಾರಾಟ ಮಾಡುವ ಆರೋಪಿಯನ್ನ ಕಲಬುರಗಿಯ ಅಫ್ಜಲ್ಪುರ್ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆರೋಪಿ ಈರಣ್ಣ ತಂದೆ ಶಂಕರಗೌಡ ಪಾಟೀಲ್ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಗುಂದಗಿ ಯುವಕ ಪೊಲೀಸರ ಬಲೆಗೆ ಬಿದ್ದಿದ್ದಾನೆ. ಅಫ್ಜಲ್ಪುರದ ಕರಜ್ಗಿ ಬಳಿಯಲ್ಲಿನ ಕ್ಯಾನಲ್ ಒಂದರ ಬಳಿಯಲ್ಲಿ ಈತ ಅಕ್ರಮ ನಾಡ ಪಿಸ್ತೂಲನ್ನ ಮಾರಾಟ ಮಾಡಲು ನಿಂತಿದ್ದ.
ಖಚಿತ ಮಾಹಿತಿ ಪಡೆದ ಅಫ್ಜಲ್ಪುರ ಪೊಲೀಸರು ದಾಳಿ ನಡೆಸಿ ಈರಣ್ಣನನ್ನ ವಶಕ್ಕೆ ಪಡೆದಿದ್ದಾರೆ. ಬಂಧಿತನಿಂದ ಒಂದು ನಾಡ ಪಿಸ್ತೂಲ್ ಹಾಗೂ ಒಂದು ಜೀವಂತ ಗುಂಡನ್ನ ಜಪ್ತಿ ಮಾಡಿದ್ದಾರೆ. ಈ ವೇಳೆ ಖಚಿತ ಮಾಹಿತಿ ಮೇರೆಗೆ ಎಸ್ಪಿ ವಿನಾಯಕ್ ಪಾಟೀಲ್, ಅಪರ S P Prasanna Kumar Desai, D Y S P T S Sulfi, C P I Mahadev ಪಂಚಮುಖಿಯವರ ಮಾರ್ಗದರ್ಶನದಲ್ಲಿ ಅಫ್ಜಲ್ಪುರ್ ಪಿಎಸ್ಐ ಮಂಜುನಾಥ್ ಹೂಗಾರ್ ಹಾಗೂ ಪೊಲೀಸ್ ತಂಡ ಆರೋಪಿ ಮೇಲೆ ದಾಳಿ ನಡೆಸಿ ಅಕ್ರಮ ನಾಡ ಪಿಸ್ತೂಲ್ ಹಾಗೂ ಜೀವಂತ ಗುಂಡು ವಶಕ್ಕೆ ಪಡೆಯಲಾಗಿದೆ ಎಂದು ತಿಳಿಸಿದರು. ಹುಬ್ಬಳ್ಳಿಯ ರೈಲ್ವೆ ನಿಲ್ದಾಣದಲ್ಲಿ ಬಾಂಬ್ ಬ್ಲಾಸ್ಟ್ ಪ್ರಕರಣವೊಂದು ಸಂಭವಿಸಿದೆ. ಹುಬ್ಬಳ್ಳಿಯ ಅರಳಿಕಟ್ಟೆ ನಿವಾಸಿಯಾದ ಇಪ್ಪತ್ಮೂರು ವರ್ಷದ ಹುಸೇನ್ ನಾಯಕ್ ಎಂಬುವರಿಗೆ ಗಂಭೀರ ಗಾಯವಾಗಿದೆ. ಗಾಯಗೊಂಡ ಹುಸೇನ್ ಅನ್ನು ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಹುಸೇನ್ ಅವರ ಬಲಗೈ ಸಂಪೂರ್ಣ ನುಚ್ಚುಗುಜ್ಜಾಗಿದೆ. ಗಾಯಾಳು ಹುಸೇನ್ ಹೇಳಿಕೆಯನ್ನ ನೀಡಿದ್ದಾರೆ. ಆರ್ಪಿಎಫ್ ಅಧಿಕಾರಿ ನಿಂಬೆಹಣ್ಣನ್ನ ನೀಡಿದ್ರು, ಅದನ್ನ ಒಡೆಯೋದಕ್ಕೆ ಹೇಳಿದ್ರು. ಅದನ್ನ ಒಡೆದ ತಕ್ಷಣ ಅದು ಬ್ಲಾಸ್ಟ್ ಆಯ್ತು. ಆಮೇಲೆ ಏನಾಯ್ತು ಗೊತ್ತಿಲ್ಲ ಎಂದು ಹೇಳಿಕೆಯನ್ನ ನೀಡಿದ್ದಾರೆ ಹುಸೇನ್ ರವರು. ಇನ್ನು ಈ ಕುರಿತು ಘಟನಾ ಸ್ಥಳಕ್ಕೆ ಶ್ವಾನದಳ ಆಗಿರ್ಬೋದು ಅಥವಾ ಪೊಲೀಸ್ ಸಿಬ್ಬಂದಿಗಳು ಬಂದು ತನಿಖೆಯನ್ನ ನಡೆಸುತ್ತಿದ್ದಾರೆ.
ಗದಗ್ಲಿಂದ್ರ
बात कर क्या ना होता कम होता ले बा
ಬರಾಗ್ತಿದೆ ಸರ್. ಅವ್ರು ಕರೆದ ಚೆಕ್ ಮಾಡಂದ್ರೆ ಪರಿಚಯವ್ರು ಇದ್ರೆ ಚೆಕ್ ಮಾಡಿದೆ. ಅದ್ರೊಳಗೆ ಲಿಂಬೆಹಣ್ಣು ಟಬ್ ಜಗ್ಗಿದ್ವು ರೀ. ನೀನು ಹೋಗಿ ಹೊರಗೆ ಒಂದು ಚೆಕ್ ಮಾಡಿ ಹೋಗಂದ್ರೆ ಒಡೆದು ನೋಡೋದಂದ್ರೆ ನಾ ಕೈಲಿಂದ ಒಡೆದೆ, ಅದು ಬ್ಲಾಸ್ಟ್ ಆಗಿಬಿಡ್ತ್ರಿ. ಅದು ಅಲ್ಲಿ
नाम क्या
ಸ್ಟೇಷನ್ ಮಾಸ್ತರ್ ರೂಮ್ ಒಳಗೆ ರವಿ ಆರ್ ಪಿ ಗಿರ್ಪೆಪ್ ಎಲ್ಲಾರು ಇದ್ರು ರೀ. ರವಿ ಆರ್ ಪಿ ಎಫ್ ಅವನ ಕರೆದಿದ್ದಂತ ಹೋಗಿದ್ದೆ ಸರ್, ಮರ್ಯಾದೆ ಕೊಟ್ಟ. ಇನ್ನೂ ಇದ್ದು ಸರ್ ಅದು.
నువ్వు ಭಾಳ ಐತಲ್ಲ ಸರ್.
ನಾವು ಅದು ದೇವ್ರಿಂದ ಪ್ರಸಾದ ಅಂತ ತಿಳ್ಕೊಂಡಿದ್ವಿ, ಹಂಗ ಸರ್. ಅದು ಏನಾಗಿಲ್ಲ ಸರ್, ಹಿಂಗೆ ಬ್ಲಾಸ್ಟಾಗಿ ಎಲ್ಲ ಬಿದ್ದುಬಿಟ್ಟಿದೆ ನಾನು.
ಬ್ಲಾಸ್ಟ್.
ಕಳೆದ ನಾಲ್ಕೈದು ದಿನಗಳಿಂದ ಉತ್ತರ ಕರ್ನಾಟಕದಲ್ಲಿ ಸುರಿಯುತ್ತಿರುವ ಭಾರೀ ಮಳೆಯಿಂದಾಗಿ ರಸ್ತೆಗಳೆಲ್ಲ ನೀರಿನಲ್ಲಿ ಮುಳುಗಡೆಯಾಗಿವೆ. ಇದರಿಂದ ರಸ್ತೆ ಕಾಣದೆ ವಾಹನ ಸವಾರರು ಪರದಾಡುತ್ತಿದ್ದಾರೆ. ಬೆಳಗಾವಿ ಗಡಿಭಾಗದ ತಾಲೂಕುಗಳಲ್ಲಿ ಧಾರಾಕಾರ ಮಳೆಯಾದ ಹಿನ್ನೆಲೆ ನೀರಿನಲ್ಲಿ ರಸ್ತೆಗಳೆಲ್ಲ ಮುಳುಗಡೆಯಾಗಿವೆ. ಚಿಕ್ಕೋಡಿ ತಾಲೂಕಿನ ಯಕ್ಸಂಬಾದಿಂದ ಯಡಿಯೂರು ಮಾರ್ಗವಾಗಿ ಅಂಕಲಗಿಗೆ ಬರುವ ಒಳಮಾರ್ಗ ಜಲಾವೃತಗೊಂಡಿದ್ದು, ರಸ್ತೆ ಕಾಣದೇ ಇರುವುದರಿಂದ ವಾಹನ ಸವಾರರು ಪರದಾಡುವ ಸ್ಥಿತಿ ಎದುರಾಗಿದೆ.
ಅದೇ ರೀತಿ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ, ಹುಕ್ಕೇರಿ ನಗರದಲ್ಲೂ ಭಾರಿ ಮಳೆಯಾಗಿದೆ ಮತ್ತು ಸಂಕೇಶ್ವರ ಊರಲ್ಲಿ ಮಳೆ ಅಲ್ಲ ಪ್ರವಾಹ ಬಂದಿದೆ ಅಂತ ಹೇಳಬಹುದಾದ ಪರಿಸ್ಥಿತಿ ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ. ಕಳೆದ ಮೂರು ತಿಂಗಳಿನಿಂದ ನೀರಿಲ್ಲದೆ ಬಾಯ್ತೆರೆತಿದ್ದ ಕೃಷ್ಣಾ ನದಿಗೆ ಈಗ ಹಳ್ಳಗಳ ಮೂಲಕ ನೀರು ಹರಿದು ಬರುತ್ತಿದೆ. ಒಟ್ಟಾರೆ ಕಬ್ಬು, ಅರಿಶಿಣ, ಜೋಳ ಬಿತ್ತನೆಗೆ ಈ ಮಳೆ ಅನುಕೂಲಕರವಾಗಿದ್ದು ರೈತರು ಬಿತ್ತನೆಗೆ ತಯಾರಿ ನಡೆಸಿದ್ದಾರೆ.
ಇನ್ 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 ಸ್ಪೀಡ್ ಹೋದಿದ್ ಗಾಡಿ ಟ್ರ್ಯಾಕ್ಟರ್ ಅಡ್ಡ ಇದ್ದಾರಣ. ಇನ್ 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 ಸ್ಪೀಡ್ ಹೋದಿದ್ ಗಾಡಿ ಟ್ರ್ಯಾಕ್ಟರ್ ಅಡ್ಡ ಇದ್ದಾರಣ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಬಂಧಿಸುವಲ್ಲಿ ಯಶಸ್ವಿಯಾದ ಪೊಲೀಸರು, ಬಂಧಿತರಿಂದ ನಾಡ ಪಿಸ್ತೂಲ್ ಜಪ್ತಿ. ಬೈಕ್ಗೆ ಲಾರಿ ಡಿಕ್ಕಿ, ಬೈಕ್ ಸವಾರ ಸ್ಥಳದಲ್ಲೇ ಸಾವು, ರೋಡ್ ಹಂಪ್ಸ್ ಹಾಕುವಂತೆ ಸ್ಥಳೀಯರಿಂದ ರಸ್ತೆ ತಡೆದು ಪ್ರತಿಭಟನೆ. ಹುಬ್ಬಳ್ಳಿಯ ರೈಲ್ವೆ ನಿಲ್ದಾಣದಲ್ಲಿ ಬಾಂಬ್ ಬ್ಲಾಸ್ಟ್, ಆಂಧ್ರ ಮೂಲದ ವ್ಯಕ್ತಿಗೆ ಗಂಭೀರ ಗಾಯ, ಸ್ಫೋಟದ ತೀವ್ರತೆಗೆ ಹುಸೇನ್ ಕೈ ಛಿದ್ರ ಛಿದ್ರ. ಉತ್ತರ ಕರ್ನಾಟಕದಲ್ಲಿ ಭಾರಿ ಮಳೆ, ಒಂದೆಡೆ ವಾಹನ ಸವಾರರ ಪರದಾಟ, ಇನ್ನೊಂದೆಡೆ ಬಿತ್ತನೆಗೆ ತಯಾರಿ ನಡೆಸಿದ ಅನ್ನದಾತ. ಮತ್ತೆ ಎಫ್ಎಂ ವಾರ್ತೆಗಳ ಮರುಪ್ರಸಾರ ಬೆಳಿಗ್ಗೆ ಎಂಟು ಮೂವತ್ತು ಹಾಗೂ ಹತ್ತು ಗಂಟೆ, ಮಧ್ಯಾಹ್ನ ಎರಡು ಗಂಟೆ, ರಾತ್ರಿ ಎಂಟು ಮೂವತ್ತು ಹಾಗೂ ಹನ್ನೊಂದು ಗಂಟೆಗೆ ಪ್ರಸಾರವಾಗುವುದು. ತಪ್ಪದೆ ವೀಕ್ಷಿಸಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಎಫ್ಎಂ ನ್ಯೂಸ್ ಕನ್ನಡ, ನಿಮ್ಮ ಧ್ವನಿಗೆ ನಮ್ಮ ಬಲ.
Envato.
ಜೀವವೇ ಜಲ, ಜಲವೇ ಜೀವ. ಶುದ್ಧೀಕರಿಸಿದ ನೀರು ತಮ್ಮ ಆಫೀಸ್ ಮತ್ತು ಶುಭ ಕಾರ್ಯಗಳಿಗೆ ಬೇಕೇ? ಹಾಗಾದ್ರೆ ಎಫ್ಎಂ ಎಕ್ವಾ ನೀರು ವಿಜಯಪುರ ನಗರದ ಪಿಡಿಜಿ ಹೈಸ್ಕೂಲ್ ಗ್ರೌಂಡ್ ಪಕ್ಕದಲ್ಲಿರುವ ಎಫ್ಎಂ ಎಕ್ವಾ ಐಎಸ್ಐ ಮತ್ತು ಎಫ್ಎಸ್ಎಸ್ಎಐ ಲೈಸೆನ್ಸ್ ಹೊಂದಿರುವಂತಹ ಎಫ್ಎಂ ಎಕ್ವಾ ವಾಟರ್ ಪ್ಲಾಂಟ್ ಶುದ್ಧ ಸುರಕ್ಷಿತ ಕುಡಿಯುವ ನೀರು ನಮ್ಮಲ್ಲಿ ದೊರೆಯುತ್ತವೆ. ವಿಶಾಲವಾದ ಪ್ಲಾಂಟ್ನಲ್ಲಿ ನೀರನ್ನು ಶುದ್ಧೀಕರಣ ಮಾಡಲು ಕೆಮಿಕಲ್ಸ್ ಲ್ಯಾಬೊರೇಟರಿಯಲ್ಲಿ ಟೆಸ್ಟಿಂಗ್ ಮಾಡಲಾಗುವುದು. ಪ್ರತ್ಯೇಕ water storage area, washing area, water filling area, water transporter ಸೌಲಭ್ಯ. ನಮ್ಮಲ್ಲಿ ಇಪ್ಪತ್ತು ಲೀಟರ್ನ ನೀರಿನ ಕ್ಯಾನ್ಗಳು ಲಭ್ಯವಿದ್ದು, ನಿಮ್ಮ ಶುಭ ಸಮಾರಂಭ ಹಾಗೂ ಇನ್ನಿತರೆ ಕಾರ್ಯಕ್ರಮ ಆಫೀಸ್ಗಳಿಗಾಗಿ ಹಾಗೂ ಮನೆಗಳಿಗಾಗಿ ಇಂದೇ ಸಂಪರ್ಕಿಸಿ zero eight three five two two five double seven eight zero, nine seven four two seven zero double eight double eight, seven six seven six five three double eight double eight. Customer care number nine double eight six nine three five two zero seven ಹಾಗೂ double nine one six five three double eight double eight. ಸ್ಥಳ F M Aqua packaged drinking water, one eighty six behind P D G high school play ground, Bagalkot road, Vijayapura.
Vijayapura ನಗರದಲ್ಲಿ ಸ್ಟೈಲಿಶ್ ಉಡುಪಿನಲ್ಲಿ ಹೆಸರುವಾಸಿಯಾದ ಮೆಟಾಲಿಕ್ಸ್ ಫಾರ್ ದಿವಾಲಿ ಧಮಾಕ offer thirty to fifty percent discount. Vijayapura ನಗರದ ಬಿಎಲ್ಡಿಇ ರಸ್ತೆಯಲ್ಲಿರುವ ಎಸ್ಎಸ್ ಕಾಂಪ್ಲೆಕ್ಸ್ ಎದುರಿನ ಅಕ್ಕಮಹಾದೇವಿ ಕ್ರಾಸ್ ರಸ್ತೆಯ ಗಂಜ್ ಪಕ್ಕದಲ್ಲಿ ಸ್ಟೈಲಿಶ್ ಉಡುಪಿನಲ್ಲಿ ಹೆಸರುವಾಸಿಯಾದ ಮೆಟಾಲಿಕ್ ಸ್ಟೈಲಿಶ್ ವೇರ್ಸ್ ಮೆನ್ಸ್ ಗ್ರಾಹಕರಿಗೆ ದಿವಾಲಿ ಹಬ್ಬದ ಪ್ರಯುಕ್ತ thirty to fifty percent discount offer. ಇದಲ್ಲದೆ ವುಮೆನ್ಸ್ ಕಿಡ್ಸ್ ಗ್ರಾಹಕರಿಗೆ ದಿವಾಲಿ ಹಬ್ಬದ ಪ್ರಯುಕ್ತ ಫಿಫ್ಟಿ ಪರ್ಸೆಂಟ್ ಧಮಾಕ ಆಫರ್. ಎಲ್ಲ ಬಟ್ಟೆಗಳು ಒಂದೇ ಕಡೆ ದೊರೆಯುವುದಕ್ಕಾಗಿ ಎಲ್ಲ ಮಾದರಿಯ ಪುರುಷರ ಉಡುಪುಗಳ ಮೇಲೆ ದಿವಾಲಿ ಹಬ್ಬದ ನಿಮಿತ್ತ ನವೀನ ಮಾದರಿಯ shirts, T shirts, jeans pants, formal shirts, stylish kurta ಹಾಗೂ ಅತ್ಯುತ್ತಮ ನವೀನ ಮಾದರಿಯ ಉಡುಪುಗಳು ಲಭ್ಯವಿದ್ದು, ಈ ಎಲ್ಲದರ ಮೇಲೆ ಶೇಕಡ ಮೂವತ್ತು ಪರ್ಸೆಂಟ್ ಸ್ಪೆಷಲ್ ಆಫರ್ ಲಭ್ಯವಿದೆ. ಅಂದಚಂದದ ಮಹಿಳೆಯರ ಉಡುಪಿನ ಮೇಲೆ ಶೇಕಡ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್. ಅಂದರೆ churidar, Anarkali, Indian kurtas, western kurtas, western and Indian top, fashionable tops, ladies tops, jeans and cotton, all size available here. ಈ ಎಲ್ಲ ಬಟ್ಟೆಗಳ ಮೇಲೂ ಶೇಕಡ ಐವತ್ತು ಪರ್ಸೆಂಟ್ ಭಾರಿ ರಿಯಾಯಿತಿ. ನಿಮ್ಮ ಅಂದಚಂದವನ್ನು ಇನ್ನಷ್ಟು ಹೆಚ್ಚಿಸಬಲ್ಲ ಎಲ್ಲ ತರಹದ ಬಟ್ಟೆಗಳಿಂದ ತುಂಬಿದೆ ನಿಮ್ಮ ಮೆಟಾಲಿಕ್ ಶೋರೂಮ್. ದಿವಾಲಿ ಹಬ್ಬದ ನಿಮಿತ್ತವಾಗಿ ಶೇಕಡ ಮೂವತ್ತರಿಂದ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ನೀಡುತ್ತಿದೆ. ಈ ಆಫರ್ ಸೀಮಿತ ಅವಧಿಗೆ ಮಾತ್ರ. ಮಕ್ಕಳಿಗಾಗಿ ವಿಶೇಷ ನವೀನ ಮಾದರಿಯ ಸ್ಟೈಲಿಶ್ ಜೀನ್ಸ್, ಟಿ ಶರ್ಟ್ ಹಾಗೂ ವಿವಿಧ ಡಿಸೈನ್ನ ಬಟ್ಟೆಗಳು ಲಭ್ಯವಿದ್ದು, ಈ ಎಲ್ಲದರ ಮೇಲೂ ಶೇಕಡ ಐವತ್ತು ಪರ್ಸೆಂಟ್ ರಿಯಾಯಿತಿಯನ್ನ ನಿಮ್ಮ ಮೆಟಾಲಿಕ್ ಶೋರೂಮ್ ನಿಮಗಾಗಿ ನೀಡುತ್ತಿದ್ದು, ಈ ಸುವರ್ಣಾವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಮೆಟಾಲಿಕ್ಸ್ ಫಾರ್ ದಿವಾಲಿ ಧಮಾಕ ಆಫರ್ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ mobile number double nine one six zero six eight three eight two. ಸ್ಥಳ Metallic Stylish Wears men's, women's ಹಾಗೂ ಕಿಡ್ಸ್, ಬಿಎಲ್ಡಿಇ ರಸ್ತೆಯ ಎಸ್ಎಸ್ ಕಾಂಪ್ಲೆಕ್ಸ್ ಎದುರಿನ ಅಕ್ಕ ಮಹಾದೇವಿಯ ಕ್ರಾಸ್ ರಸ್ತೆಯ ಗಂಜ್ ಪಕ್ಕದಲ್ಲಿ, ವಿಜಯಪುರ.
ಸೇಲ್ ಸೇಲ್ ಹಬ್ಬಗಳ ಪ್ರಯುಕ್ತ ಧಮಾಕಾ ಸೇಲ್. ಪ್ರಪ್ರಥಮ ಬಾರಿಗೆ ನಿಮ್ಮ ವಿಜಯಪುರ ನಗರದಲ್ಲಿ A one Calcutta cotton Bazaar ನಿಮ್ಮ ಕೈಗೆಟುಕುವ ಬೆಲೆಯಲ್ಲಿ ಲಭ್ಯ. ಹಬ್ಬಗಳ ಪ್ರಯುಕ್ತ ಧಮಾಕಾ ಸೇಲ್. ನಮ್ಮಲ್ಲಿ ಯಾವುದೇ ಬಟ್ಟೆ ಖರೀದಿಸಿ ಕೇವಲ ನೂರ ಮೂವತ್ತು ರೂಪಾಯಿ, ನೂರ ಎಂಬತ್ತು ರೂಪಾಯಿ ಹಾಗೂ ಎರಡುನೂರ ಮೂವತ್ತು ರೂಪಾಯಿಗಳಲ್ಲಿ ಮಾತ್ರ. ಇದಲ್ಲದೆ ನಮ್ಮಲ್ಲಿ ಆರುನೂರು ರೂಪಾಯಿ ಬೆಲೆಯ ಬಟ್ಟೆಗಳು ದೊರೆಯುತ್ತವೆ.
ನಮ್ಮಲ್ಲಿ T shirt, shirt, pant, pencil cut pant, three fourth pant, night pant, cotton pant, ಬರ್ಮುಡಾಗಳು ಲಭ್ಯ. ಅಲ್ಲದೆ ನಮ್ಮಲ್ಲಿ dress materials, leggings, Patiala pant, cotton top, short top, ladies jeans, frock, midi, lacha, ladies dhoti ಪ್ಯಾಂಟ್ಗಳು ದೊರೆಯುತ್ತವೆ. ಅಲ್ಲದೆ ಮಕ್ಕಳ ಡ್ರೆಸ್, ಮಕ್ಕಳ ಪ್ಯಾಂಟ್, ಮಕ್ಕಳ shirt, long frock, night dress, ನೈಟಿಗಳು ಲಭ್ಯ. ವಿಶೇಷ ಸೂಚನೆ: ಭಾನುವಾರವೂ ಅಂಗಡಿ ತೆರೆದಿರುತ್ತದೆ. ಪ್ರಿಯ ಗ್ರಾಹಕರೇ, ಈ ಸುವರ್ಣ ಅವಕಾಶವನ್ನ ಉಪಯೋಗಿಸಿಕೊಳ್ಳಿ. ಇಂದೇ ಭೇಟಿ ಕೊಡಿ A one Kolkata cotton Bazaar. ಸ್ಥಳ city centre complex, L B S market ಹತ್ತಿರ, ಜೈನ ಮಂದಿರ ಪಕ್ಕದಲ್ಲಿ, ಗ್ರೌಂಡ್ ಫ್ಲೋರ್, ವಿಜಯಪುರ.
ಇದು ನಮ್ಮ ಹೀರೋ ಅಳಿಯಂದರಿಗೆ ಸರಿಯಾಗಿ ಫಿಟ್ ಆಗುತ್ತೆ.
ಪರ್ಫೆಕ್ಟ್ ಫಿಟ್ ಆಗುತ್ತೆ. ಇದು mine diamond, hundred percent quality.
Sir, ಪ್ರತಿಯೊಂದು ಮೈನ್ ಡೈಮಂಡ್ ನ್ಯಾಚುರಲ್ ಆದದ್ದು. ಅದನ್ನ ಇಪ್ಪತ್ತೆಂಟು ಕ್ವಾಲಿಟಿ ಟೆಸ್ಟ್ಗೆ ಒಳಪಡಿಸ್ತೀವಿ.
ಇಪ್ಪತ್ತೆಂಟು ಟೆಸ್ಟ್?
ಆಮೇಲೆ ಪ್ರತಿ ಡೈಮಂಡ್ ಜ್ಯುವೆಲರಿಯೊಂದಿಗೆ ಇಂಟರ್ನ್ಯಾಷನಲ್ ಲ್ಯಾಬ್ ಸರ್ಟಿಫಿಕೇಟ್ ಕೂಡ.
ನಿಮ್ಮ ಹೀರೋಗೋಸ್ಕರ ವಜ್ರ ಕಣ್ಣು ಮುಚ್ಚಿ ತಗೊಳ್ಳಿ. ಇದು ಮಲಬಾರ್ನ promise. Promise is a promise.